ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ರ ಮೊದಲ ಗ್ರ್ಯಾಂಡ್ ಸ್ಲಾಮ್ Australian open ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡೋಣ. ಅದರ ಜೊತೆಗೆ ಹಿಂದಿನ ವರ್ಷದಲ್ಲಿ ನಡೆದಂತಹ ಎಲ್ಲ ಗ್ರ್ಯಾಂಡ್ ಸ್ಲಾಮ್ಗಳ ಬಗ್ಗೆ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: Australian open 2024ರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಜನ್ನಿಕ್ ಸಿನ್ನರ್. ಜನ್ನಿಕ್ ಸಿನ್ನರ್ ಈತ ಪುರುಷರ Australian open 2024ರ ವಿಜೇತರು. ಇವರು ಇಟಲಿ ದೇಶದವರು. ಇಟಲಿ ದೇಶದ ಜನ್ನಿಕ್ ಸಿನ್ನರ್ ಮೊದಲ ಬಾರಿಗೆ ಫಸ್ಟ್ ಟೈಮ್ ಆಸ್ಟ್ರೇಲಿಯನ್ ಓಪನ್ನ ಗೆಲ್ತಾ ಇರೋದು ಇವರು. ಜನ್ನಿಕ್ ಸಿನ್ನರ್ ಅವರು ಇಟಲಿ ದೇಶದ tennis player. Option C is the right answer. Australia Open 2024ರ ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Aryna Sabalenka. Option A is the right answer. Aryna Sabalenka ಇದಾರಲ್ಲ, ಇವರು ಬೆಲಾರಸ್ ದೇಶದ ಆಟಗಾರ್ತಿ. ಬೆಲಾರಸ್. ಭಾರತದ ಪರವಾಗಿ ಅತಿ ಹೆಚ್ಚು ಸಾರಿ ಗ್ರ್ಯಾಂಡ್ ಸ್ಲಾಮ್ ಅನ್ನ ಗೆದ್ದಿದ್ದು ಯಾರು? ವಿಜೇತರು ಯಾರು? ಸರಿಯಾದ ಉತ್ತರ ಲಿಯಾಂಡರ್ ಪೇಸ್. ಲಿಯಾಂಡರ್ ಪೇಸ್ ಒಟ್ಟಾರೆ 18 ಸಾರಿ ಗ್ರ್ಯಾಂಡ್ ಸ್ಲಾಮ್ ಅನ್ನು ಗೆಲ್ಲೋದ್ರ ಮೂಲಕ ಭಾರತದ ಪರವಾಗಿ, ಅಂದರೆ ಭಾರತದಲ್ಲಿ ಅತಿ ಹೆಚ್ಚು ಗ್ರ್ಯಾಂಡ್ ಸ್ಲಾಮ್ ಅನ್ನ ಗೆದ್ದವರ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ವಿಶ್ವದಲ್ಲಿ ಅತಿ ಹೆಚ್ಚು ಸಾರಿ ಗ್ರ್ಯಾಂಡ್ ಸ್ಲಾಮ್ ವಿಜೇತರು ಯಾರು? ಭಾರತದಲ್ಲಿ ನೋಡ್ತಾ ಹೋದ್ರೆ ಲಿಯಾಂಡರ್ ಪೇಸ್ ಆಗ್ತಾರೆ. ಹಾಗಾದ್ರೆ ವರ್ಲ್ಡ್ ಅಲ್ಲಿ ಅತಿ ಹೆಚ್ಚು ಬಾರಿ ಗ್ರ್ಯಾಂಡ್ ಸ್ಲಾಮ್ ಅನ್ನ ಗೆದ್ದಿದ್ದು ಯಾರು ಕೇಳಿದ್ರೆ Novak Djokovic. Option is the right answer. Novak Djokovic ಇದಾರಲ್ಲ, ಇವರು ಸರ್ಬಿಯಾ ದೇಶದ ಆಟಗಾರ. ಸರ್ಬಿಯಾ ದೇಶದ ಆಟಗಾರ. ಇವರು ಒಟ್ಟು 24 ಸಾರಿ, 24 ಗ್ರ್ಯಾಂಡ್ ಸ್ಲಾಮ್ ಅನ್ನ ವಿನ್ ಆಗಿದ್ದಾರೆ ಇವರು. So option A is the right answer. ಅತಿ ಹಳೆಯ ಗ್ರ್ಯಾಂಡ್ ಸ್ಲಾಮ್ ಯಾವುದು? ಈ ಗ್ರ್ಯಾಂಡ್ ಸ್ಲಾಮ್ಗಳ ಪಟ್ಟಿಯಲ್ಲಿ, ನಾಲ್ಕು ಗ್ರ್ಯಾಂಡ್ ಸ್ಲಾಮ್ಗಳ ಪಟ್ಟಿಯಲ್ಲಿ ಅತಿ ಹಳೆಯ ಗ್ರ್ಯಾಂಡ್ ಸ್ಲಾಮ್ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ Wimbledon Open. Option A is the right answer. Wimbledon Open ಇದೆಯಲ್ಲ, ಇದು ಅತ್ಯಂತ ಹಳೆಯ ಗ್ರ್ಯಾಂಡ್ ಸ್ಲಾಮ್ ಆಗಿದೆ. ಇದು ವಿಂಬಲ್ಡನ್ ಓಪನ್ ಅನ್ನ 1877ರಲ್ಲಿ ಪ್ರಾರಂಭ ಮಾಡಲಾಯಿತು. ಗ್ರ್ಯಾಂಡ್ ಸ್ಲಾಮ್ ವಿಜೇತ ಭಾರತದ ಏಕೈಕ ಮಹಿಳೆ ಯಾರು? ಪುರುಷರನ್ನ ನೋಡ್ತಾ ಹೋದ್ರೆ ನಾವು ಮೂರು ಜನ ಪುರುಷರು ನಮಗೆ ಗ್ರ್ಯಾಂಡ್ ಸ್ಲಾಮ್ ವಿಜೇತರು ಸಿಗ್ತಾರೆ. ಮಹಿಳೆಯರನ್ನ ನೋಡ್ತಾ ಹೋದ್ರೆ ಏಕೈಕ ಮಹಿಳೆ ಮಾತ್ರ ಭಾರತದಲ್ಲಿ ಗ್ರ್ಯಾಂಡ್ ಸ್ಲಾಮ್ ಟೆನ್ನಿಸ್ ಅನ್ನ ವಿಜೇತ ಆಗಿದ್ದು ಯಾರು ಕೇಳಿದ್ರೆ Sania Mirza. Option A is the right answer. ಭಾರತದ ಪರವಾಗಿ ಮೊಟ್ಟ ಮೊದಲ ಗ್ರ್ಯಾಂಡ್ ಸ್ಲಾಮ್ ಅನ್ನ ವಿಜೇತ ಪುರುಷ ಯಾರು? ಫಸ್ಟ್ ಟೈಮ್ ಯಾರು ಗೆದ್ದಿದ್ದು ಅಂತೇಳಿ Mahesh Bhupathi. Option B is the right answer. Mahesh Bhupathi ಅವರು ಫಸ್ಟ್ ಟೈಮ್ ಗ್ರ್ಯಾಂಡ್ ಸ್ಲಾಮ್ ಅನ್ನ ಭಾರತದ ಪರವಾಗಿ ಗೆಲ್ತಾರೆ. Option B is the right answer. ಇದುವರೆಗೆ ಭಾರತದ ಪರವಾಗಿ ಎಷ್ಟು ಜನ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ? ಸರಿಯಾದ ಉತ್ತರ ಒಟ್ಟು ನಾಲ್ಕು ಜನ ಇದುವರೆಗೆ ಗೆದ್ದಿದ್ದಾರೆ. ಆಗಲೇ ಹೇಳಿದಾಗೆ ಲಿಯಾಂಡರ್ ಪೇಸ್, ಲಿಯಾಂಡರ್ ಪೇಸ್, ಮಹೇಶ್ ಭೂಪತಿ, ಮಹೇಶ್ ಭೂಪತಿ, ಸಾನಿಯಾ ಮಿರ್ಜಾ. ಸಾನಿಯಾ ಮಿರ್ಜಾ ಭಾರತದ ಪರವಾಗಿ ಗ್ರ್ಯಾಂಡ್ ಸ್ಲಾಮ್ ಗೆದ್ದಂತಹ ಏಕೈಕ ಮಹಿಳಾ ಆಟಗಾರ್ತಿ. ಇದ್ರ ಜೊತೆಗೆ ರೋಹನ್ ಬೋಪಣ್ಣ, ರೋಹನ್ ಬೋಪಣ್ಣ. ಈ 4 ಜನ ಭಾರತೀಯರು ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನು ಇದುವರೆಗೆ ಗೆದ್ದಿದ್ದಾರೆ. ಯಾರ್ಯಾರು ಎಷ್ಟು ಸಾರಿ ಗೆದ್ದಿದ್ದಾರೆ ಅಂತ ನೋಡ್ತಾ ಹೋದ್ರೆ, ಲಿಯಾಂಡರ್ ಪೇಸ್ 18 ಸಾರಿ, ಮಹೇಶ್ ಭೂಪತಿ 12 ಸಾರಿ, ಸಾನಿಯಾ ಮಿರ್ಜಾ 1 ಸಾರಿ, ಸಾನಿಯಾ ಮಿರ್ಜಾ 6 ಸಾರಿ ಹಾಗೂ ರೋಹನ್ ಬೋಪಣ್ಣ 2 ಸಾರಿ ಗೆದ್ದಿದ್ದಾರೆ. 2023ರಲ್ಲಿ ಬೆಂಗಳೂರಿನಲ್ಲಿ ನಡೆದ ವಿಶ್ವ ಕಾಫಿ ಸಮ್ಮೇಳನ, ಇದರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Rohan Bopanna. Option A is the right answer. ಇದು ಆಕ್ಚುಲಿ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಲ್ಲಿ ಈ ಒಂದು ಕಾಫಿ ಸಮ್ಮೇಳನ ನಡೆಯುತ್ತೆ 2023ರಲ್ಲಿ. ಇದರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾಗಿದ್ದು Rohan Bopanna. Option A is the right answer. ವಿಶ್ವದ ನಂಬರ್ 1 ಮೆನ್ಸ್ ಡಬಲ್ಸ್ ಆದ ಹಿರಿಯ ಆಟಗಾರ ಯಾರು? ಮೆನ್ಸ್ ಡಬಲ್ಸ್ ಅಲ್ಲಿ ವಿಶ್ವದ ನಂಬರ್ 1 ಆಟಗಾರ ಆಗಿರುವಂತಹ ಹಿರಿಯ ಅತ್ಯಂತ ಸೀನಿಯರ್ ಆಟಗಾರ ಯಾರು ಕೇಳಿದರೆ ಸರಿಯಾದ ಉತ್ತರ Rohan Bopanna. Option A is the right answer. 2024ನೇ ಸಾಲಿನಲ್ಲಿ ರೋಹನ್ ಬೋಪಣ್ಣ ಇವರಿಗೆ ಯಾವ ಪ್ರಶಸ್ತಿಯನ್ನು ನೀಡಲಾಯಿತು? ಸರಿಯಾದ ಉತ್ತರ ಪದ್ಮಶ್ರೀ ಪ್ರಶಸ್ತಿ. Option A is the right answer. Rohan Bopanna ಎಷ್ಟು ಸಾರಿ ಗ್ರ್ಯಾಂಡ್ ಸ್ಲಾಮ್ ಪದಕವನ್ನು ಇದುವರೆಗೆ ಗೆದ್ದಿದ್ದಾರೆ? ಸರಿಯಾದ ಉತ್ತರ 2 ಸಾರಿ ಗೆದ್ದಿದ್ದಾರೆ ರೋಹನ್ ಬೋಪಣ್ಣ ಅವರು. ಯಾವ್ಯಾವ ಕೇಳಿದ್ರೆ, ಫಸ್ಟ್ ಟೈಮ್ ಮಿಶ್ರ ಡಬಲ್ಸ್ನಲ್ಲಿ ಫ್ರೆಂಚ್ ಓಪನ್ 2017ರಲ್ಲಿ, 2017ರ ಫ್ರೆಂಚ್ ಓಪನಲ್ಲಿ ಫಸ್ಟ್ ಟೈಮ್ ಗೆದ್ರೆ, 2024ರಲ್ಲಿ ಈ ವರ್ಷ ಆಸ್ಟ್ರೇಲಿಯಾ ಓಪನಲ್ಲಿ ಮಿಶ್ರ ಡಬಲ್ಸಲ್ಲಿ ಎರಡನೇ ಸಾರಿ ಗೆದ್ದುಕೊಂಡ್ರು. 2024ರ ಆಸ್ಟ್ರೇಲಿಯನ್ ಓಪನ್ನಲ್ಲಿ ರೋಹನ್ ಬೋಪಣ್ಣ ಗೆದ್ದಿರುವಂಥ ಪ್ರಶಸ್ತಿ ಯಾವುದು? ಆಗಲೇ ಹೇಳಿದಾಗೆ ಪುರುಷರ doubles. Option B is the right answer. ಪ್ರತಿ ವರ್ಷ ಎಷ್ಟು ಗ್ರ್ಯಾಂಡ್ ಸ್ಲಾಮ್ ಅನ್ನು ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ 4 ಗ್ರ್ಯಾಂಡ್ ಸ್ಲಾಮ್ ಅನ್ನು ಆಯೋಜನೆ ಮಾಡಲಾಗುತ್ತೆ. ಫಸ್ಟ್ ವರ್ಷದ ಪ್ರಾರಂಭದಲ್ಲಿ ಬರೋದು Australian open. ಈಗ ಆಲ್ರೆಡಿ ನಡೆದಿದೆಯಲ್ಲ Australian open, ಇದು ಫಸ್ಟ್ ಬರುತ್ತೆ. ಸೆಕೆಂಡ್ ಎರಡನೇ ಟೈಮಲ್ಲಿ ಬರೋದು ಫ್ರೆಂಚ್ ಓಪನ್, ಫ್ರೆಂಚ್ ಓಪನ್. ಇನ್ನು ಥರ್ಡ್ ಟೈಮ್ ಬರೋದು, ಥರ್ಡ್ ಬರೋದು ಯಾವುದು ಕೇಳಿದ್ರೆ ವಿಂಬಲ್ಡನ್, ಇನ್ನು ಕೊನೆಯದಾಗಿ ಬರುವಂಥದ್ದು ಯಾವುದು ಕೇಳಿದ್ರೆ, ಲಾಸ್ಟ್ ಬರೋದು ವಿಂಬಲ್ಡನ್ ಆದ ನಂತರ US open. ಈ ನಾಲ್ಕು ಗ್ರ್ಯಾಂಡ್ ಸ್ಲಾಮ್ಗಳು ಪ್ರತಿ ವರ್ಷ ಪ್ರಪಂಚದಲ್ಲಿ ನಡೆಯುತ್ತೆ. ಭಾರತದ ಯಾವ ಟೆನ್ನಿಸ್ ತಾರೆ Australian open 2024ನ್ನು ಗೆಲ್ಲುವುದರ ಮೂಲಕ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ? ಸರಿಯಾದ ಉತ್ತರ ರೋಹನ್ ಬೋಪಣ್ಣ, ಮಿಶ್ರ ಡಬಲ್ಸ್ನಲ್ಲಿ ಗೆದ್ದಿದ್ದಾರೆ ಈ ವರ್ಷ 2024ನ Australian open ಟೆನ್ನಿಸಲ್ಲಿ. ಕೆಳಗಿನ ಯಾವ ವರ್ಷದಲ್ಲಿ Australian open tennis grand slam ಅನ್ನು ಪ್ರಾರಂಭ ಮಾಡಲಾಯಿತು? ಸರಿಯಾದ ಉತ್ತರ 1905ರಲ್ಲಿ. Australian open ಈ ಪ್ರಶಸ್ತಿಯನ್ನ, ಈ ಒಂದು ಟೂರ್ನಮೆಂಟ್ ಶುರುವಾಗಿದ್ದು 1905ರಲ್ಲಿ. ಇನ್ನು ವಿಂಬಲ್ಡನ್ ಶುರುವಾಗಿದ್ದು 1877ರಲ್ಲಿ. ವಿಂಬಲ್ಡನ್ ಶುರುವಾಯಿತು 1877ರಲ್ಲಿ. 1881ರಲ್ಲಿ US open, 1891ರಲ್ಲಿ French open. ಇವೆಲ್ಲವೂ ಕೂಡ ನಿಮಗೆ ತಿಳಿದಿರಲಿ. ನೆಕ್ಸ್ಟ್ ಕ್ವಶನ್, 2023ರ ಆಸ್ಟ್ರೇಲಿಯನ್ ಓಪನ್ನಲ್ಲಿ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿ ಉತ್ತರ Novak Djokovic. Option B is the right answer, Novak Djokovic. ಇದು ಲಾಸ್ಟ್ ಇಯರ್ದು Australian open. 2023ರ ಆಸ್ಟ್ರೇಲಿಯನ್ ಓಪನ್ಲಿ ನೊವಾಕ್ ಜೋಕೋವಿಕ್, ಸರ್ಬಿಯಾದ ಆಟಗಾರ ಇವರು. ಇವರು ಪುರುಷರ ಸಿಂಗಲ್ಸ್ ಗೆದ್ಕೊಂಡ್ರು. ಇನ್ನು ಮಹಿಳೆಯರ ಸಿಂಗಲ್ಸ್ 2023 ಲಾಸ್ಟ್ ಇಯರ್ ಮಹಿಳೆಯರ ಸಿಂಗಲ್ಸ್ Australian open ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ದಾರೆ. Aryna Sabalenka. Option is the right answer. ಇವರು ಬೆಲಾರಸ್ ದೇಶದ ಆಟಗಾರ್ತಿ. 2023 ಗಮನಿಸಿ, Australian open ಮಹಿಳಾ ಸಿಂಗಲ್ಸ್ ವಿಜೇತರು. ಇನ್ನು 2023ರ ಲಾಸ್ಟ್ ಇಯರ್ ಫ್ರೆಂಚ್ ಓಪನ್ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿ ಉತ್ತರ ನೋವಾಕ್ ಜೋಕೋವಿಕ್, ಸರ್ಬಿಯಾದ ಆಟಗಾರ ಇವರು. Option B is the right answer. ಇನ್ನು 2023ನೇ ಸಾಲಿನ ವಿಂಬಲ್ಡನ್ ಓಪನ್ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ, ಆ್ಯಕ್ಚುಲಿ ಇದು 20ನೇ ಪ್ರಶ್ನೆ, ಪುರುಷರ ಸಿಂಗಲ್ಸ್ 2023ನೇ ಸಾಲಿನ ಪುರುಷರ ಸಿಂಗಲ್ಸ್ ವಿಂಬಲ್ಡನ್ ವಿಜೇತರು ಯಾರು? ಇದನ್ನು ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಕ್ವಶನ್, 2023ನೇ ಸಾಲಿನ US open ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ Novak Djokovic. Option C is the right answer. ಕೊನೆಯ ಪ್ರಶ್ನೆ, 2023ನೇ ಸಾಲಿನ US open ಮಹಿಳೆಯರ ಸಿಂಗಲ್ಸ್ ವಿಜೇತರು ಯಾರು? ಸರಿಯಾದ ಉತ್ತರ ಕೋಕೋ ಗಾಫ್. ಕೋಕೋ ಗಾಫ್ ಅವ್ರದ್ದು USA. ಇವರು 2023ನೇ ಸಾಲಿನ US ಓಪನ್ನ ಮಹಿಳೆಯರ ಸಿಂಗಲ್ಸ್ ವಿಜೇತರು. ಸ್ನೇಹಿತರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ ಹಿಂದಿನ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.